Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಸಂಡೇ ಆಗಿರೋದ್ರಿಂದ ನಮ್ಮ ಮನೆಯಲ್ಲಿ ಬಂದುಬಿಟ್ಟು non veg ಇವತ್ತು ಬಾಡೂಟ. ಸೊ ಹಾಗಾಗಿ ಅದ್ರ ರೆಸಿಪೀಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ನಮ್ಮ ಮನೇಲಿ ಸ್ಪೆಷಲ್ ಏನಂತ ಅಂದರೆ mutton ಹಾಗೆ ತಲೆಕಾಲು. ಸೊ ಮತ್ತು ತುಂಬ ಜನ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿದ್ದೀರಾ, ಅಕ್ಕ ನಾವು ತೊಗೋಬೇಕು, ನಿಮ್ಮ ಶಾರ್ಟ್ ಮಾಂಗಲ್ಯ ಚೈನ್ ಡಿಸೈನ್ ತೋರಿಸಿ ಅಂತೇಳಿ. ಸೊ ಈ ವ್ಲಾಗಲ್ಲಿ ನಾನು ನನ್ನ ಶಾರ್ಟ್ ಮಾಂಗಲ್ಯ ಚೈನ್ ಹಾಗೆ ಲಾಂಗ್ ಸರ ಎರಡು ಎರಡರದ್ದು ಸಹ ಡಿಸೈನ್ ತೋರಿಸ್ತೀನಿ. ಸೊ ಎಲ್ಲೂ ಸ್ಕಿಪ್ ಮಾಡದೆ ವ್ಲಾಗ್ನ ಕಂಟಿನ್ಯೂಯಸ್ ಆಗಿ ಕೊನೆವರೆಗೂ ನೋಡಿ.
ಫ್ರೆಂಡ್ಸ್, ಇವತ್ತು ನಮ್ಮನೇಲಿ mutton ತಂದಿದ್ದಾರೆ. mutton ಹಾಗೆ ತಲೆಕಾಲು. ತಲೆಕಾಲು ಸಾಂಬಾರು ನಮ್ಮ ಮಮ್ಮಿ ಮಾಡ್ತಾರೆ. ನಾನು mutton ಡ್ರೈ ಡ್ರೈ ಅಂದ್ರೆ ಫುಲ್ ಡ್ರೈ ತರ ಅಲ್ಲ, ಒಂದ್ ಸ್ವಲ್ಪ ಗ್ರೇವಿ ತರ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ನನ್ನ ಹಸ್ಬೆಂಡಿಗೆ ತುಂಬಾನೇ ಇಷ್ಟ ಈ ರೆಸಿಪಿ. ಸೊ ಮೊದ್ಲಿಗೆ ಒಂದ್ ಕುಕ್ಕರ್ ತಗೊಂಡು ಸ್ವಲ್ಪ ಎಣ್ಣೆ ಹಾಕೊಂಡು ಒಂದ್ ಸ್ವಲ್ಪ ಈರುಳ್ಳಿನ ಹಾಕೊಂಡಿದ್ದೀನಿ. ಈರುಳ್ಳಿನ ಸ್ವಲ್ಪ ಫ್ರೈ ಮಾಡಿದ್ಮೇಲೆ ಈಗ ತೊಳೆದಿಟ್ಟಿರ್ತಕ್ಕಂತಹ mutton ಹಾಕ್ತಾ ಇದ್ದೀನಿ. ನಮ್ಮ ಹಳ್ಳಿಯಲ್ಲಿ ಬಂದ್ಬಿಟ್ಟು mutton ತುಂಬಾನೇ ಚೆನ್ನಾಗಿ ಸಿಗುತ್ತೆ. ಆಕ್ಚುಲಿ ಸಾಕಿರೋ ಕುರಿಗಳನ್ನೇ ಆಲ್ಮೋಸ್ಟ್ ಜಾಸ್ತಿ ಕೊಯ್ತಾರೆ ಅಂತಾನೆ ಹೇಳ್ಬೋದು. ಹಾಗಾಗಿ ನಮ್ಗಿಲ್ಲಿ ಹಳ್ಳಿಯಲ್ಲಿ mutton ತುಂಬಾನೇ ಚೆನ್ನಾಗಿರುತ್ತೆ, ಫ್ರೆಶ್ ಇರುತ್ತೆ, ನಮ್ ಕಣ್ಮುಂದೆನೆ ಕಟ್ ಮಾಡಿ ಕೊಡ್ತಾರೆ. ಹಾಗೆ ಇದಕ್ಕೆ ಅರಿಶಿನ ಪುಡಿ ಹಾಗೆ ಸ್ವಲ್ಪ ಉಪ್ಪು ಹಾಕಿ ಬಿಟ್ಬಿಡ್ಬೇಕು. ಯಾಕಂದ್ರೆ ಇದ್ರ ಒಳಗಡೆ ನೀರಿನ ಅಂಶ ಏನಿದೆ ಇದೆಲ್ಲ ಆವಿಯಾಗಿ ಹೋಗ್ಬೇಕು. ಅವಾಗ ಉಪ್ಪು ಅರಿಶಿನ ಪುಡಿ ಎಲ್ಲ mutton ಗೆ ಇಟ್ಕೊಳ್ಳುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆ ನೀಚ್ ವಾಸನೆ ಇರೋದಿಲ್ಲ. ತುಂಬಾ ಜನ ಯಾಕೆ non veg ತಿನ್ನಲ್ಲ ಅಂದ್ರೆ ಇದೇ ರೀಸನ್. ಈ ನೀಚ್ ವಾಸನೆ ತುಂಬಾ ಜನ ತೆಗಿಯಲ್ಲ, ಹಾಗೆ ಮಾಡ್ಬಿಡ್ತಾರೆ. ಹಾಗಾಗಿ ಒಂಥರ ಸ್ಮೆಲ್ ಇರುತ್ತೆ, ಹಾಗಾಗಿ ತುಂಬಾ ಜನ ತಿನ್ನಲ್ಲ. ಸೊ ನೋಡಿ, ಈಗ ಆಲ್ಮೋಸ್ಟ್ ಹೋಗಿದೆ ನೀರೆಲ್ಲ. ಈಗ ಎಷ್ಟು ಬೇಯೋದಿಕ್ ಬೇಕೋ ಅಷ್ಟು ಒಂದ್ ಒಂದ್ ಗ್ಲಾಸ್ ಅಷ್ಟು ನೀರ್ ಹಾಕೊಂಡು ನಾನು ಸ್ವಲ್ಪ ಅಚ್ಕಾರದ ಪುಡಿ ಹಾಕೊಳ್ತಾ ಇದ್ದೀನಿ. ಖಾರ ಪುಡಿನೂ ಹಾಕೊಳ್ಳೋದ್ರಿಂದ ಬೇಯಿಸ್ಕೊಳ್ಳುವಾಗ mutton ಒಳಗಡೆ ಎಲ್ಲ ಹೀರ್ಕೊಂಡು ಸಪ್ಪೆ ಅನ್ಸಲ್ಲ, mutton ತುಂಬಾ ಚೆನ್ನಾಗಿರುತ್ತೆ. ಈಗ ಕುಕ್ಕರ್ ಒಂದ್ ಮೂರ್ ವಿಷಲ್ ಕೂಗಿಸ್ಕೊಳ್ತೀನಿ. ಈಗ ಮಸಾಲ ರುಬ್ಕೊಳ್ಳೋಕೆ ಒಣ ಕೊಬ್ಬರಿ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ, ಇದು ಒಗ್ಗರಣೆಗೆ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದ್ ಈರುಳ್ಳಿ ಹಾಗೆ ಒಂದು ಟೊಮೆಟೊ ತಗೊಂಡಿದ್ದೀನಿ. ಹಾಗೆ ಡ್ರೈ ಸ್ಪೈಸಸ್ ಏನೇನ್ ತಗೊಂಡಿದ್ದೀನಿ ಅಂದ್ರೆ ಧನಿಯಾ, ಬಾಲ್ಮೆಣಸು, ಕಾಳ್ಮೆಣಸು, ಇದಕ್ಕೇನಂತಾರೋ ಗೊತ್ತಿಲ್ಲ, ಗೊತ್ತಿದ್ರೆ ಕಮೆಂಟ್ ಮಾಡಿ, ಚಕ್ಕೆ ಲವಂಗ ಏಲಕ್ಕಿ, ಹಾಗೆ ಸ್ವಲ್ಪ ಜೀರಿಗೆ ತಗೊಂಡಿದ್ದೀನಿ. ಹಾಗೆ ಗಸಗಸೆ ತಗೊಂಡಿದ್ದೀನಿ. ಗಸಗಸೆ ಡೈರೆಕ್ಟ್ ನಾನು ಮಿಕ್ಸಿ ಜಾರ್ಗೆ ಹಾಕೊಂತೀನಿ, because ತುಂಬಾ ಕಾಸ್ಟ್ಲಿ ಏನ್ ಚಿಕ್ಕದಾಗಿರುತ್ತೆ, ಅದು ಸಿಗೋದಿಲ್ಲ. ಈಗ ಡ್ರೈ ಸ್ಪೈಸಸ್ನೆಲ್ಲ ಒಂದ್ ಪ್ಯಾನ್ ಅಲ್ಲಿ ಸ್ವಲ್ಪ ಹೊತ್ತು ಹುರ್ಕೊಂಡು ಈಗ ಈರುಳ್ಳಿ ಟೊಮ್ಯಾಟೊ ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ಇದನ್ನ ನೀಟಾಗಿ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ.
ಈಗ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಹಾಗೆ ಕೊತ್ತಂಬರಿ ಸೊಪ್ಪು ಹಾಕಿ ನೀಟಾಗಿ ಫ್ರೈ ಮಾಡ್ಕೊಂಡು ಇದನ್ನ ಮಿಕ್ಸಿ ಜಾರ್ಗೆ ಸಣ್ಣದಾಗಿ ರುಬ್ಕೋಬೇಕು. ಎಷ್ಟು ನೀವು ಸಣ್ಣದಾಗಿ ರುಬ್ತಿರೋ ಟೇಸ್ಟ್ ಅಷ್ಟು ಸೂಪರ್ ಆಗಿರುತ್ತೆ ಅಂತಾನೆ ಹೇಳ್ಬೋದು. ಈಗ ಕುಕ್ಕರ್ ಮೂರ್ ವಿಷಲ್ ಬಂದಿದೆ. ಈಗ ತೆಗ್ದು ನೋಡ್ತಾ ಇದ್ದೀನಿ. ವಾವ್, ಸೂಪರ್ ಆಗಿ ಬೆಂದಿದೆ mutton. mutton ತೀರಾ ಸಣ್ಣಗೂ ಬೇಯಿಸಬಾರ್ದು, ತೀರಾ ಗಟ್ಟಿನೂ ಇರಬಾರ್ದು. ಮೂರ್ ವಿಷಲ್ಗೆ ಇದು ಕರೆಕ್ಟ್ ಆಗಿ ಬೆಂದಿದೆ. ನಾನು ಟೇಸ್ಟ್ ನೋಡೋದಕ್ಕೋಸ್ಕರ ಒಂದ್ ಪೀಸ್ ತಕೊಂಡ್ ನೋಡ್ದೆ. ಈಗ ಒಂದು ಪ್ಯಾನ್ ಇಟ್ಕೊಳ್ಳಿ, ಗ್ಯಾಸ್ ಸ್ಟವ್ ಆನ್ ಮಾಡಿ. ಇದಕ್ಕೆ ಮತ್ತೆ ಇನ್ನೂ ಒಂದ್ ಸ್ವಲ್ಪ ಎಣ್ಣೆನ ಹಾಕೊಂಡಿದೀನಿ. ಎಣ್ಣೆ ಹಾಕೊಂಡು ಇದ್ರಲ್ಲಿ ಸ್ವಲ್ಪ ಈರುಳ್ಳಿ ಹಾಕಿ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಈರುಳ್ಳಿ ಹಾಕಿ ನೀಟಾಗಿ ಹುರ್ಕೊಳ್ಳಿ. ಈರುಳ್ಳಿ ಒಂದ್ ಸ್ವಲ್ಪ ಗೋಲ್ಡನ್ ಬ್ರೌನ್ ಆದ್ರೆ ಸಾಕು. ಇದಾದ್ಮೇಲೆ ನಾವು ಮಸಾಲಾನ ಏನ್ ನುಣ್ಣಗೆ ರುಬ್ಕೊಂಡಿದೀವಿ ಅದನ್ನ ಹಾಕಿ ಫ್ರೈ ಮಾಡ್ಕೊಳ್ಳಿ. ಈ ರೀತಿ ಎಣ್ಣೆಲಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಟೇಸ್ಟ್ ಇನ್ನೂ ಜಾಸ್ತಿ ಆಗುತ್ತೆ. ಹಾಗಾಗಿ ಮೊದ್ಲೇ ಹಸಿ ವಾಸನೆ ಹೋಗಿರುತ್ತೆ, ಹೌದು ನಿಜ, ಬಟ್ ಈ ತರ ಮಾಡೋದ್ರಿಂದ ಇನ್ನೂ ಟೇಸ್ಟ್ ಸೂಪರ್ ಆಗಿ ಬರುತ್ತೆ. ಹಾಗಾಗಿ ನಾನು ಇದೇ ರೀತಿ ಮಾಡ್ತೀನಿ. ಒಂದ್ ಐದ್ ನಿಮಿಷ ಇದನ್ನ ನೀಟಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ಇದಕ್ಕೆ ನಾನು mutton ಮಸಾಲ ಎವರೆಸ್ಟ್ ಅವ್ರದ್ದು ಒಂದ್ ಪ್ಯಾಕ್ ಹಾಕೊಳ್ತಾ ಇದ್ದೀನಿ. ಇದನ್ನ ಯೂಸ್ ಮಾಡ್ಕೊಳ್ಳಿಲ್ಲ ಅಂದ್ರೂ ಚೆನ್ನಾಗಿರುತ್ತೆ, ಸ್ಕಿಪ್ ಮಾಡಿದ್ರು ನಡೆಯುತ್ತೆ, ಚೆನ್ನಾಗೇ ಇರುತ್ತೆ ಟೇಸ್ಟ್. ನಾನು ನಮ್ಮ ಮನೇಲಿ ಇತ್ತು ಅಂತ ಹಾಕೊಂಡಿದ್ದೀನಿ ಅಷ್ಟೇ. ಈಗ ಬೇಯಿಸಿಟ್ಕೊಂಡಿರ್ತಕ್ಕಂಥ mutton ಹಾಗೆ ಅದ್ರಲ್ಲಿ ಇರ್ತಕ್ಕಂಥ ನೀರು ಸಹ ಹಾಕೊಳ್ತಾ ಇದ್ದೀನಿ. ಈಗ ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಉಪ್ಪು ಖಾರ ಏನು ಹಾಕಕ್ ಹೋಗ್ಬೇಡಿ, ನೋಡ್ಕೊಂಡ್ ಹಾಕಿ, because ಬೇಯುವಾಗ್ಲೂ ಸಹ ಉಪ್ಪು ಖಾರ ಹಾಕಿರ್ತೀವಿ. ಹಾಗಾಗಿ ನೀವು ಟೇಸ್ಟ್ ನೋಡ್ಕೊಂಡ್ ಹಾಕೋಬೇಕಾಗುತ್ತೆ. ನಾನ್ ಹಾಕಿರ್ತಕ್ಕಂಥ ಉಪ್ಪು ಖಾರ ಎಲ್ಲ ಕರೆಕ್ಟ್ ಆಗಿ ಆಗಿತ್ತು ಟೇಸ್ಟು, ಹಾಗಾಗಿ ನಾನು ಉಪ್ಪು ಖಾರ ಏನು ಹಾಕೊಳ್ಳಿಲ್ಲ. ಇದನ್ನ ಒಂದ್ ಕುದಿ ಕುದಿಸ್ಕೋಬೇಕಾಗುತ್ತೆ. ನಾನು ಮುಚ್ಚಳ ಮುಚ್ಚಿ ಒಂದ್ ಸ್ವಲ್ಪ ಕುದಿಯೋದಿಕ್ಕೆ ಬಿಟ್ಬಿಡ್ತಾ ಇದೀನಿ. ನೋಡಿ, ಈಗ ಟೇಸ್ಟ್ ನೋಡ್ಕೊಂಡೆ ನಾನು, ಕರೆಕ್ಟ್ ಆಗಿತ್ತು ಉಪ್ಪು ಖಾರ ಎಲ್ಲ. ಹಾಗೆ ತುಂಬಾನೇ ಟೇಸ್ಟಿಯಾಗಿ ಬಂದಿತ್ತು ಗ್ರೇವಿ, ಸಕ್ಕದಾಗಿತ್ತು ಅಂತಾನೆ ಹೇಳ್ಬೋದು. ಸೊ ಇದಾಗಿತ್ತು mutton ಕರ್ರಿ. ಹಾಗೆ ತಲೆಕಾಲಿಲಿ ನಮ್ಮಮ್ಮ ಬೇಯೋದಿಕ್ಕೆ ಇಟ್ಕೊಂಡಿದ್ದಾರೆ, ಇದನ್ನು ಸಹ ಸೇಮ್ ಅದೇ ರೀತಿ ಮಾಡ್ತಾರೆ ನಮ್ಮಮ್ಮಿ.
ಸೊ ಫ್ರೆಂಡ್ಸ್, ಯಾರೆಲ್ಲ ತಲೆಕಾಲು ಸೂಪ್ ಕುಡ್ತಿದ್ದೀರಾ, ನಾನು ಕುಡಿತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದು. ಸೊ ನಮ್ಮನೇಲಿ ಈ ರೀತಿ ಸೂಪ್ ತೆಗಿತಾರೆ. ನನಗಂತೂ ಸಿಕ್ಕಾಪಟ್ಟೆ ಫೇವ್ರೇಟ್ ಇದಂದರೆ ತುಂಬಾ ಇಷ್ಟ. ಸೊ ಇವಾಗ ಇದನ್ನು ಕುಡಿತಾ ಇದ್ದೀನಿ.
ಇದು ತುಂಬ ಒಳ್ಳೇದಂತೆ, ತುಂಬ ಬೋನ್ ಡೆನ್ಸಿಟಿಗೆಲ್ಲ ಅಂತ ಹಿರಿಯರು ಹೇಳ್ತಾರೆ. ಸೊ ಯಾ
ನಮ್ ರಾಕಿ ಸ್ನಾನ ಮಾಡ್ಸೋದಿಕ್ಕೆ ಅಂತ ನಮ್ಮಮ್ಮ ಕರ್ಕೊಂಡ್ ಹೋಗಿದ್ರು. ಸೋಪ್ ಹಚ್ಚಿದಾರೆ, ಓಡ್ ಬಂದ್ಬಿಟ್ಟಿದ್ದಾನೆ, ಬಚ್ಚಿಕೊಂಡಿದ್ದಾನೆ. ಸ್ನಾನ ಮಾಡಕ್ಕಂದ್ರೇನೆ ಆಗಲ್ಲ ಇವನಿಗೆ, ಹಿಡ್ಕೊಂಡ್ ಹೋಗಿ ಸ್ನಾನ ಮಾಡಿಸ್ಬೇಕು. ಹಾಗಾಗಿ ಬಾಲಣ್ಣ ಮತ್ತೆ ಅದನ್ನ ಎತ್ಕೊಂಡ್ ಹೋಗಿ ನಮ್ಮ ಅಮ್ಮಂಗೆ ಕೊಡ್ತಾ ಇದಾರೆ. ಸೊ ಈಗ ಅವ್ನ್ ಸ್ನಾನ ಆಯ್ತು ನೋಡಿ, ಎಷ್ಟು ಆಟ ಆಡ್ತಾ ಇದ್ದಾನೆ ಅಂತ ಹೇಳಿ. ಮೇಲೋಗೋ ಒಣಗ್ಸ್ಕೊಳಕ್ಕೆ ಅಂತ ಹೇಳಿದ್ರೆ ಫುಲ್ಲು ಸ್ಪೀಡ್ ಆಗಿ ರನ್ ಮಾಡಿ ಮೇಲ್ಗಡೆ ಓಡೋಗ್ತಾನೆ ಇವನು. ನೋಡಿ ಎಷ್ಟು ಸ್ಪೀಡ್ ಆಗಿ ಹೋಗ್ತಾ ಇದ್ದಾನೆ ಅಂದ್ರೆ ನಿಜವಾಗ್ಲೂ ಹೋಗ್ಬಿಟ್ಟು ಅಲ್ಲಿ ಕೂರ್ತಾನೆ ಬಿಸಿಲಲ್ಲಿ ಒಣಗ್ಸ್ಕೊಳ್ಳೋದಿಕ್ಕೋಸ್ಕರ.
ಸೊ ಫ್ರೆಂಡ್ಸ್, ತುಂಬ ದಿನದಿಂದ ನನಗೆ ಒಬ್ಬರು ಕಮೆಂಟ್ ಮಾಡ್ತಾಯಿದ್ರು, ಅಕ್ಕ ನಿಮ್ಮದು ಶಾರ್ಟ್ ಮಾಂಗಲ್ಯ ಚೈನ್ ಡಿಸೈನ್ ತೋರಿಸಿ, ನಾವು ಕೂಡ ಮಾಡಿಸ್ಕೋಬೇಕು ಅಂತ ಹೇಳಿ ಅಂತೇಳಿ. ನನಗೆ ಟೈಮ್ ಆಗಿದ್ದಿಲ್ಲ ವಿಡಿಯೋ ಮಾಡೋದಕ್ಕೆ. ಸೊ ಮೂರು ಸಲ ಅವರು ಕಮೆಂಟ್ ಮಾಡಿದ್ದಾರೆ ಬೇರೆ ಬೇರೆ ವ್ಲಾಗ್ಸಲ್ಲಿ. ಸೊ ಹಾಗಾಗಿ ಇವತ್ತು ಟೈಮ್ ಮಾಡಿಕೊಂಡು ಸಂಡೇ ಆಗಿರೋದ್ರಿಂದ ಇವತ್ತು ವ್ಲಾಗ್ ಇದನ್ನು ಮಾಡಲೇಬೇಕು ಅಂತೇಳಿ ಡಿಸೈಡ್ ಆಗಿ ಕೂತಿದ್ದೀನಿ. ಸೊ ನನ್ನ ಶಾರ್ಟ್ ಮಾಂಗಲ್ಯ ಚೈನ್ ಹಾಗೆ ಲಾಂಗ್ ಮಾಂಗಲ್ಯ ಚೈನ್ ಡಿಸೈನ್ ಹಾಗೆ ನಮ್ಮ ಮಮ್ಮಿದು ಸಹ ಶಾರ್ಟ್ ಮಾಂಗಲ್ಯ ಚೈನ್ ಮತ್ತು ಲಾಂಗ್ ಮಾಂಗಲ್ಯ ಚೈನ್ ಡಿಸೈನ್ನ ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ನಾನಿಲ್ಲಿ ವೇರ್ ಮಾಡಿದ್ದೀನಲ್ಲ, ಇದೇ ಬಂದುಬಿಟ್ಟು ನನ್ನ ಶಾರ್ಟ್ ಮಾಂಗಲ್ಯ ಚೈನ್ ಅಂತಲೇ ಹೇಳ್ಬೋದು. ಸೊ ರಿಮೂವ್ ಮಾಡಿ ನಿಮಗೆ ನೀಟಾಗಿ. ಇದು ಬಂದುಬಿಟ್ಟು ನನ್ನ ಶಾರ್ಟ್ ಮಾಂಗಲ್ಯ ಚೈನ್ ಡಿಸೈನ್. ಸೊ ನಾನಿಲ್ಲಿ ಸೈಡಿಗೆ ನಾನು ಕ್ಲೋಸಪ್ಪಲ್ಲಿ ಪಿಕ್ಚರ್ ಹಾಕ್ತಾ ಇರ್ತೀನಿ, ನೀವು ನೋಡ್ಬೋದು, ವಿಡಿಯೋ ಹಾಕ್ತೀನಿ. ಸೊ ಇದೇ ಬಂದುಬಿಟ್ಟು ನನ್ನ ಶಾರ್ಟ್ ಒಂದು ಮಾಂಗಲ್ಯ ಚೈನ್ ಡಿಸೈನ್. ಚೆನ್ನಾಗಿದೆ ಡಿಸೈನ್ ಇದು ತುಂಬ. ನೀವು ನನ್ನ ವೀಡಿಯೋಸಲ್ಲೆಲ್ಲ ನೋಡಿರ್ತೀರ, ನಾನು ಡೈಲಿ ಇದನ್ನೇ ಯೂಸ್ ಮಾಡೋದು ಫುಲ್ಲು. ನಾನು ಇದನ್ನು ಹಬ್ಬಗಳಲ್ಲೂ ಬಿಚ್ಚಲ್ಲ, ಯಾವುದು ಯುಗಾದಿಯಲ್ಲಿ ಎಣ್ಣೆ ಸ್ನಾನ ಮಾಡುವಾಗಲೂ ಬಿಚ್ಚಲ್ಲ, ಯಾವತ್ತೂ ಬಿಚ್ಚೋದಿಲ್ಲ. ಸೊ ಇವತ್ತು ಬಿಚ್ಚಿದ್ದೀನಿ ನಿಮಗೆ ತೋರಿಸೋಣ ಅಂತೇಳಿ. ಸೊ ರೆಗ್ಯುಲರ್ ಯೂಸ್ ಮಾಡ್ತಾ ಇದ್ದೀನಿ. ನಾನು ಬಂದುಬಿಟ್ಟು ಶಾರ್ಟಾಗೆ ಮಾಡಿಸ್ಕೊಂಡಿದ್ದೆ. ನಾನು ಡೈಲಿ ಯೂಸ್ ಮಾಡ್ತಾ ಮಾಡ್ತಾ ಇದು ಉದ್ದ ಆಗಿಬಿಟ್ಟಿದೆ. ಸೊ ಇಷ್ಟಕ್ಕೊಂದು ಉದ್ದ ನನಗೆ ಇಷ್ಟ ಆಗೋದಿಲ್ಲ. ಸೊ ಇದು ಬಂದುಬಿಟ್ಟು ನೀವು ಅಂಜಲಿ ಕಟಿಂಗ್ ಅಂತ ಏನು ಹೇಳ್ತೀರಾ ಆ ಡಿಸೈನ್ ಇದು. ನಾನಿಲ್ಲಿ ಮಾಡಿಸ್ಕೊಂಡಿರೋದು ಇಲ್ಲಿ ಒನ್ ಪ್ಲಸ್ ಒನ್ ಡಿಸೈನ್ ಅಂತಲೇ ಹೇಳ್ಬೋದು. ಅಂದರೆ ಒಂದು ಈ ರೀತಿ ಬಲ್ಬ್ ಥರ ಇದೆ, ಇನ್ನೊಂದು ಚಿಕ್ಕದು. ಒಂದು ಬಲ್ಬ್ ಒಂದು ಈ ಥರ ನಾನು ಮಾಡಿಸ್ಕೊಂಡಿದ್ದೀನಿ. Because ನಾನು ಈ ಥರದ್ದು ನಾನು ಈ ಥರನೇ ಡಿಸೈನ್ ಮಾಡಿಸ್ಕೋಬೇಕು ಅಂತಲೇ ಡಿಸೈಡ್ ಆಗಿ ಮಾಡಿಸ್ಕೊಂಡಿರೋದು. Because ನನ್ನ ಹಾಸ್ಟೆಲಲ್ಲಿದ್ದಾಗ ನನ್ನ ಫ್ರೆಂಡ್ ವೇದ ಅಂತ ಒಬ್ಬಳಿದ್ಲು, ನಮ್ಮ ಪಕ್ಕದ ರೂಮ್ಮೇಟು. ಸೊ ನಂದು ಚೈನ್ ಡೈಲಿ ಅವಾಗ ಮ್ಯಾರೇಜ್ ಆಗಿದ್ದಿಲ್ಲಲ್ಲ, ಸೊ ಡೈಲಿ ಗೋಲ್ಡ್ ಚೈನ್ ಹಾಕ್ಕೊಳ್ತಾ ಇದ್ವಲ್ಲ, ಸೊ ನಂದು ತ್ರೀ ಪ್ಲಸ್ ಒನ್ ಇತ್ತು. ಈ ಥರ ಬಲ್ಬು ತ್ರೀ ಬಲ್ಬು ತ್ರೀ ಇತ್ತು, ಮತ್ತು ಚಿಕ್ಕದು ರೌಂಡ್ ರೌಂಡ್ ಇದೆ ಅಲ್ಲ, ಇದು ತ್ರೀ ಇತ್ತು. ಸೊ ಈ ಥರ ಹಾಂ ಬಲ್ಬ್ ಒನ್ನು, ಈ ಥರ ಚಿಕ್ಕ ಚಿಕ್ಕದು ರೌಂಡ್ ಇದೆಯಲ್ಲ ತ್ರೀ ತ್ರೀ ಪ್ಲಸ್ ಒನ್ ಮಾಡಲ್ನ ನಾನು ಮಾಡಿಸ್ಕೊಂಡಿದ್ದೆ ಅಂಜಲಿ ಕಟಿಂಗಲ್ಲಿ. ನನ್ನ ಪಕ್ಕ ರೂಮ್ಮೇಟ್ ಇದ್ದಾಳಲ್ಲ ಅವಳು ಒನ್ ಪ್ಲಸ್ ಒನ್ ಈ ಥರ ಒನ್ ಬಲ್ಬು ಒಂದಿದು ಮಾಡಿಸ್ಕೊಂಡಿದ್ದು. ಡೈಲಿ ಅದು ಎಷ್ಟು ಪಳಪಳ ಅಂತ ಹೊಳಿತಾ ಇತ್ತು ಲೈಟಿಂಗಿಗೆ ಅಂದರೆ ತುಂಬಾ ಇಷ್ಟ ಆಗಿತ್ತು ನನಗೆ ಡಿಸೈನ್. ಓ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ ಇದು, ಸೇಮ್ ಇದು ನನ್ನ ಮಾಡಲಲ್ಲೇ ಜಸ್ಟ್ ಒನ್ ಪ್ಲಸ್ ಒನ್ ಮಾಡಿಸ್ಕೊಂಡಿರೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ. ನಾನೇನಾದರೂ ನೆಕ್ಸ್ಟು ಚೈನು ಈ ಥರದ್ದು ಮಾಡಿಸ್ಕೊಂಡ್ರೆ ನಾನು ಒನ್ ಪ್ಲಸ್ ಒನ್ನೇ ಮಾಡಿಸ್ಕೋಬೇಕು ಅಂತೇಳಿ ಅಂದ್ಕೊಂಡೆ. ಸೊ ನನ್ನ ಮ್ಯಾರೇಜ್ ಟೈಮಲ್ಲಿ ಸೊ ಮಾಡಿಸ್ ಮಾಡಿಸ್ಕೊಳ್ಳುವಾಗ ನಾನು ಒನ್ ಪ್ಲಸ್ ಒನ್ನೇ ಅಂತೇಳಿ ಮಾಡಿಸ್ಕೊಂಡೆ. ಎಲ್ಲರೂ ಹೇಳ್ತಾರೆ ಇದು ಕಟ್ಟಾಗೋದಿಲ್ಲ, ತುಂಬ ದಿನ ಬಾಳಿಕೆ ಬರುತ್ತೆ ಡೈಲಿ ಯೂಸ್ ಮಾಡಿದರು. ಹೌದು, ತುಂಬ ದಿನ ಬಾಳಿಕೆ ಬರುತ್ತೆ. ಹಾಗೆ ಇಲ್ಲಿ ಮಿಡಲಲ್ಲಿ ಇಲ್ಲೊಂದು ಹತ್ರ ಇಲ್ಲೊಂದು ಹತ್ರ ಎರಡು ಹತ್ರ ನಾನು ಈ ರೀತಿ ಕರಿಮಣಿನ ಹಾಕ್ಸ್ಕೊಂಡಿದ್ದೀನಿ. ಅದ್ರ ಮಧ್ಯದಲ್ಲಿ ಈ ರೀತಿ ಒಂದು ಗುಂಡು ಬಂದಿದೆ, ಈ ರೀತಿ ಒಂದು ಗುಂಡು ಬಂದಿದೆ, ಚೆನ್ನಾಗಿದೆ ಈ ಡಿಸೈನ್. ಹಾಗೆ ಈ ತಾಳಿ ತೊಗೊಂಡಿದ್ದೀನಿ, ಇದು ಮಧ್ಯದಲ್ಲಿ ಎರಡು ಚಿಕ್ಕ ಚಿಕ್ಕ ಗುಂಡು ಪ್ಲಸ್ ಮಧ್ಯದಲ್ಲಿ ಒಂದು ಕರಿಮಣಿ ಹಾಕ್ಸ್ಕೊಂಡಿದ್ದೀನಿ. ಸೊ ಯಾ ಇದೇ ನನ್ನ ಮಾಂಗಲ್ಯ ಚೈನ್ ಡಿಸೈನ್. ಇದು ಬಂದುಬಿಟ್ಟು ಎಷ್ಟಿದೆ ಅಂತ ಹೇಳಿದರೆ ಒಂದು ತೊಲ ಎರಡು ಗ್ರಾಮ್ ಇದೆ, ತಾಳಿ ಎಲ್ಲ ಸೇರಿ ಒನ್ ಟ್ವೆಲ್ ಗ್ರಾಮ್ಸ್ ಇದೆ ಇದು. ಒಂದು ತೊಲ ಎರಡು ಗ್ರಾಮ್ ಇದೆ ಇದು ಮಾಂಗಲ್ಯ ಚೈನು. ಸೊ ಚೆನ್ನಾಗಿ ಕಾಣಿಸುತ್ತೆ ಹಾಕ್ಕೊಂಡಾಗ, ಎಲ್ಲರೂ ಹೇಳ್ತಾರೆ. ಬಟ್ ನನಗೆ ನನಗಿನ್ನ ನಮ್ಮ ಮಮ್ಮಿದೇ ತುಂಬ ಇಷ್ಟ ಡಿಸೈನು. ತೋರಿಸ್ತೀನಿ ನಿಮಗೆ ನಮ್ಮ ಅಮ್ಮಂದು ಯಾವ ಥರ ಇದೆ ಅಂತೇಳಿ. ನಮ್ಮಮ್ಮನ ಬಂದುಬಿಟ್ಟು ಮುಡಿ ಕಟಿಂಗ್ ಅಂತ ಹೇಳ್ತಾರಲ್ಲ ಅದು. ನನಗೆ ಈ ಡಿಸೈನ್ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನಮ್ಮಮ್ಮ ಆವಾಗಲೇ ಹೇಳಿದರು ಇದೇ ಥರ ಮಾಡಿಸ್ಕೊ ಅಂತೇಳಿ, ಬಟ್ ನಾನೇ ಮಾಡಿಸ್ಕೊಳ್ಳಿಲ್ಲ. ಸೊ ಈ ಥರ ಇದೆ ಇದು. ಇದು ಬಂದುಬಿಟ್ಟು ಮುಡಿ ಕಟ್ಟಿಂಗ್, ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತೇಳಿ. ನಮ್ಮಮ್ಮ ನನಗೆ ಅವಾಗಲೇ ಹೇಳಿದರು ಇದನ್ನು ಮಾಡಿಸ್ಕೊ ಅಂತೇಳಿ, ನಾನೇ ಬೇಡ ಬೇಡ ಅಂತೇಳಿ ಮಾಡಿಸ್ಕೊಳ್ಳಿಲ್ಲ. Because ನನ್ನ ದೊಡ್ಡ ಮಾಂಗಲ್ಯ ಚೈನು ಸಹ ಮುಡಿ ಕಟಿಂಗೇ ಇದೆ. ಹಾಗಾಗಿ ನೋಡಿ ಎಷ್ಟು ಸಖತ್ತಾಗಿ ಕಾಣುತ್ತೆ ಅಂದರೆ ನನ್ನ ಮಾಂಗಲ್ಯ ಚೈನ್ ಇದ್ರ ಮುಂದ್ಗಡೆ ಎಲ್ಲೋ ಹೋಗ್ಬಿಡುತ್ತೆ, ಅಷ್ಟು ಒಂದು ಸ್ಟ್ಯಾಂಡರ್ಡ್ ಲುಕ್ ಬರುತ್ತೆ ಇದು. ಅಷ್ಟು ಚೆನ್ನಾಗಿದೆ ಇದು ಮಾಡೆಲ್. ಇದು ಅಷ್ಟೇ ಉದ್ದ ಆಗಿದೆ. ನಮ್ಮಮ್ಮ ಮಧ್ಯದಲ್ಲಿ ಒಂದೊಂದೇ ಕರಿಮಣಿ ಹಾಕ್ಸ್ಕೊಂಡಿದ್ದಾರೆ. ಎರಡು ಮುಡಿ ಒಂದು ಕರಿಮಣಿ, ಎರಡು ಮುಡಿ ಒಂದು ಕಡಿ ಕರಿಮಣಿ ಈ ಥರ ಇದೆ. ಇದೂ ಅಷ್ಟೇ ಸೇಮ್ ಟ್ವೆಲ್ ಗ್ರಾಮ್ಸೇ ಇರೋದು, ಒಂದು ತೊಲ ಎರಡು ಗ್ರಾಮು. ಚೆನ್ನಾಗಿದೆ ಇದು ಕೂಡ. ನಮ್ಮಮ್ಮ ಡೈಲಿ ಯೂಸ್ ಮಾಡ್ತಾರೆ, ಮನೆಯಲ್ಲೂ ಸಹ ಇದನ್ನು ತೆಗೆಯೋದಿಲ್ಲ.
ಸೊ ಸಖತ್ ಇಷ್ಟ ನನಗೆ ಈ ಒಂದು ಡಿಸೈನ್. ನೀವೇನಾದರೂ ಮಾಡಿಸ್ಕೋಬೇಕು ಅಂತಿದ್ರೆ ಈ ಡಿಸೈನ್ನೇ ಮಾಡಿಸ್ಕೊಳ್ಳಿ. ಇದೂ ಸಹ ಅಷ್ಟೇ ಬಾಳಿಕೆ ಬರುತ್ತೆ, ಹಾಗೆ ಡಿಸೈನ್ ಮಾತ್ರ ಸಕ್ಕತ್ತಾಗಿ ಕಾಣುತ್ತೆ. ಸೊ ಇದೇ ರೀತಿ ಮಾಡಿಸ್ಕೊಳ್ಳಿ ಅಂತೇಳಿ ನಾನು ಸಜೆಸ್ಟ್ ಮಾಡ್ತೀನಿ. ನಾನು ಇದು ಇನ್ನೊಂದು ಸ್ವಲ್ಪ ದಿನ ಅಷ್ಟೇ ಇದನ್ನು ಹಾಕಿ ಹೊಸ ಮಾಡೆಲ್ ಮಾಡಿಸ್ಕೋಬೇಕು ಅಂತ ಇದ್ದೀನಿ. ಟೂ ಲೇಯರ್ದು ಚಿಕ್ಕದು ಫ್ಯಾನ್ಸಿ ಥರ ತಾಳಿ ಬೇಡ, ನಂದು ನನ್ನ ಹಸ್ಬೆಂಡಿಂದು ಲೆಟರ್ಸ್ ಹಾಕಿಸಿ ಒಂಥರ ಡಿಫ್ರೆಂಟಾಗಿ ಮಾಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಖಂಡಿತ ಮಾಡಿಸ್ಕೊಂಡಾಗ ಅದನ್ನು ಸಹ ನಿಮ್ಮ ಜೊತೆ ವಿಡಿಯೋ ಶೇರ್ ಮಾಡ್ಕೊಳ್ತೀನಿ. ಸೊ ಈಗ ಬಂದುಬಿಟ್ಟು ನಾನು ದೊಡ್ಡ ಮಾಂಗಲ್ಯ ಚೈನ್ ಡಿಸೈನ್ ತೋರಿಸ್ತೀನಿ. ಇದು ಬಂದುಬಿಟ್ಟು ಆ್ಯಕ್ಚುಲಿ ಮುಡಿ ಕಟಿಂಗ್ ಅಂತ ಹೇಳ್ತಾರಲ್ಲ ಆ ರೀತಿ, ಬಟ್ ಅದರಲ್ಲೇ ನಾನು ಏನು ಡಿಫ್ರೆಂಟಾಗಿ ಮಾಡಿಸಿದ್ದೀನಿ ಅಂದರೆ ಇಲ್ಲಿ ತ್ರೀ ಎಲ್ಲರೂ ಒಂದೊಂದಷ್ಟೇ ಕರಿಮಣಿ ಹಾಕ್ಸ್ಕೊಳ್ತಾರೆ, ಮುಡಿ ಕರಿಮಣಿ ಈ ರೀತಿ. ಬಟ್ ನಾನು ಈ ರೀತಿ ಮೂರು ಮೂರು ಮೂ ಈ ರೀತಿ ಡಿಫ್ರೆಂಟಾಗಿರಲಿ ಅಂತ ಹೇಳಿ ಮಾಡಿಸ್ಕೊಂಡೆ. ಈ ರೀತಿ ಮೂರು ಕರಿಮಣಿ ಮುಡಿ, ಮೂರು ಕರಿಮಣಿ ಮುಡಿ ಈ ಥರ ಮಾಡಿಸ್ಕೊಂಡಿದ್ದೀನಿ. ತುಂಬ ಅಂದರೆ ತುಂಬ ಜನ ನನ್ನನ್ನು ಕೇಳಿದ್ದಾರೆ, ತುಂಬ ಚೆನ್ನಾಗಿದೆ ಈ ಡಿಸೈನು, ಯಾವ ಡಿಸೈನು ಏನು ಎತ್ತ ಅಂತೇಳಿ ನಮ್ಮ ಫ್ರೆಂಡ್ಸ್ ತುಂಬಾ ಜನನೇ ಕೇಳಿದ್ದಾರೆ ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ಸಕ್ಕತ್ತಾಗಿ ಕಾಣಿಸ್ತಾ ಇದೆ ಅಂತೇಳಿ. ನಾನು ವೀಡಿಯೋಸಲ್ಲೆಲ್ಲ ಹಾಕ್ಕೊಂಡಿರ್ತೀನಿ, ನೀವು ಆಲ್ಮೋಸ್ಟ್ ನೋಡಿರ್ತೀರ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಇದು. ಸ್ಯಾರಿ ಮೇಲ್ಗಡೆ ಅಂತೂ ನಾನು ಯಾವ ಜ್ಯುವೆಲರೀಸ್ ಹಾಕ್ಕೊಳ್ಳೋದೇ ಬೇಡ. ಜ್ಯುವೆಲರೀಸ್ ಏನಾದರೂ ಹಾಕ್ಕೊಂಡ್ಬಿಟ್ರೆ ತುಂಬಾ ಹೆವಿ ಅನಿಸ್ಬಿಡುತ್ತೆ. ಆವಾಗ ನಾನು ಲಾಂಗ್ ಚೈನ್ ನೆಕ್ಲೆಸ್ ಈ ಥರದ್ದು ಏನಾದರೂ ಹಾಕ್ಕೊಂಡಾಗ ಇದನ್ನು ತೆಗ್ದಿಟ್ಬಿಡ್ತೀನಿ, ನಿಜವಾಗ್ಲೂ ಹಾಕ್ಕೊಳೋದಿಲ್ಲ. ಅಷ್ಟು ಚೆನ್ನಾಗಿದೆ ಇದು ಡಿಸೈನು, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಆ್ಯಕ್ಚುಲಿ ಇದು ಬಂದುಬಿಟ್ಟು ಆರು ತೊಲ ಇದೆ, ಐದೂವರೆ ತೊಲ ಚೈನ್ ಇದೆ. ಆ್ಯಂಡ್ ತವ್ರ ಮನೆದೊಂದು ಗಂಡನ ಮನೆದೊಂದು ತಾಳಿ ಕೊಡ್ತಾರಲ್ಲ ಮದುವೆ ಟೈಮಲ್ಲಿ, ಇದು ಒಂದು ಇದು ಒಂದು ಇದು ಒಂದು ಗಂಡನ ಮನೆಯವ್ರು ಕೊಡ್ಸಿರೋದು, ಇದು ನಮ್ಮ ಮನೆಯದು. ಚೈನು ಕೂಡ ನಮ್ಮ ಮನೆಯಲ್ಲೇ ಮಾಡಿಸ್ಕೊಟ್ಟಿರೋದು. ಅವರು ಮುಡಿ ಕಟಿಂಗ್ ಕಡಿಮೆ ತೊಲಕ್ಕೆಲ್ಲ ಆಗಲ್ಲ, ಇದು ಮೂರು ತೊಲಕ್ಕೆಲ್ಲ ಆಗೋದಿಲ್ಲ, ನಾಲ್ಕು ತೊಲದ ಮೇಲ್ಗಡೆ ಆದರೆ ಅಷ್ಟೇ ಇದಾಗೋದು. ನಿಮ್ಮ ಮಗಳು ಹೈಟು ಪರ್ಸ್ನಾಲಿಟಿ ಈ ಥರ ಇದ್ದಾಳೆ, ನಿಮ್ಮ ಮಗಳಿಗೆ ನಾಲ್ಕು ನಾಲ್ಕೂವರೆ ತೊಲ ಚೆನ್ನಾಗಿ ಕಾಣಲ್ಲ ಅಂತ ಹೇಳಿಕ್ಕೆ ನಮ್ಮ ಪಪ್ಪ ಇದು ನನಗೆ ಆರು ತೊಲನೇ ಇರಲಿ ಅಂತೇಳಿ ಐದೂವರೆ ತೊಲ ಚೈನ್ ಇರಲಿ, ತಾಳಿ ಎಲ್ಲ ಸೇರಿ ಆರು ತೊಲ ಇರಲಿ ಅಂತೇಳಿ ಮಾಡಿಸ್ಕೊಟ್ಟಿದ್ರು ಮದುವೆ ಟೈಮಲ್ಲಿ. ಸೊ ಯಾ ಇದು ನನ್ನ ಮಾಂಗಲ್ಯ ಚೈನ್ ಬಂದುಬಿಟ್ಟು ಆರು ತೊಲ ಇದೆ. ಚಿಕ್ಕದು ಅಷ್ಟೇ ನಮ್ಮ ಮಮ್ಮಿ ಡ್ಯಾಡಿ ಮದುವೆ ಟೈಮಲ್ಲೇ ಮಾಡಿಸ್ಕೊಟ್ರು. ಇದು ಇದು ಒಂದೇ ಸಲ ಮಾಡಿಸ್ಕೊಳ್ಳಿ. ಇದು ಒಂದು ಒಂದು ತೊಲ ಎರಡು ಗ್ರಾಮ್ ಇದೆ, ಟ್ವೆಲ್ ಗ್ರಾಮ್ಸ್ ಪ್ಲಸ್ ಇದು ಸಿಕ್ಸ್ಟಿ ಗ್ರಾಮ್ಸ್ ಇದೆ ಆರು ತೊಲ.
ಸೊ ತುಂಬಾ ಚೆನ್ನಾಗಿದೆ ಈ ಡಿಸೈನು. ನನಗಂತೂ ನನ್ನ ಫೇವ್ರೇಟ್ ಇದು. ನಿಜವಾಗ್ಲೂ ತುಂಬ ಲಕ್ಷಣವಾಗಿ ಕಾಣುತ್ತೆ ಸ್ಯಾರಿ ಹಾಕ್ಕೊಂಡಾಗ, ಸಕ್ಕತ್ತಾಗಿ ಕಾಣುತ್ತೆ. ನನ್ನ ಬ್ಲಾಗ್ನಲ್ಲಿ ನೀವು ನೋಡಿರ್ಬೋದು, ನಾನು ಇದನ್ನು ಜಾಸ್ತಿ ಹಾಕೊಳ್ಳಲ್ಲ, ಏನಾದರೂ ಸ್ಯಾರಿ ಹಾಕ್ಕೊಂಡಾಗ ಮಾತ್ರ ಹಾಕ್ಕೊಳ್ತೀನಿ. ನಮ್ಮ ಮನೇಲಿ ಬೈತಾರೆ, ನೀನು ಯೂಸೇ ಮಾಡಲ್ಲ ಯೂಸೇ ಮಾಡಲ್ಲ ಅಂತೇಳಿ. ಬಂಗಾರ ಏನಕ್ಕೆ ಮಾಡಿಸ್ಕೊಳ್ತೀವಿ? ಕಷ್ಟ ಕಾಲದಲ್ಲಿ ಹಾಕೋದಕ್ಕಷ್ಟೇ. ಅದನ್ನು ತೋರಿಸ್ಕೊಂಡು ಶೋ ಆಫ್ ಮಾಡೋದಕ್ಕೆ ಮಾಡಿಸ್ಕೊಳ್ತೀವ? ಖಂಡಿತ ಇಲ್ಲ. ನಾನಂತೂ ಕೆಲವೊಬ್ರು ಇರ್ತಾರೆ ಬಂಗಾರ ಮಾಡಿಸ್ಕೊಂಡಿದ್ದಾರೆ ಅಂತ, ಅವ್ರು ಮಾಡಿಸ್ಕೊಂಡಿರೋ ಜ್ಯುವೆಲರಿ ಎಲ್ಲ ಮೈ ಮೇಲೆ ಹಾಕ್ಕೊಂಡಿರ್ತಾರೆ ಫಂಕ್ಷನಲ್ಲಿ. ಚಿಕ್ಕ ಚೈನ್ ಸರ, ಅವ್ರ ಮಕ್ಳು ಚೈನ್ ಸರ, ಒಂದು ತಾಳಿ ಇನ್ನೊಂದು ತಾಳಿ, ನೆಕ್ಲೆಸು, ಲಾಂಗ್ ಚೈನು, ಇರೋ ಬರೋದನ್ನೆಲ್ಲ ಹಾಕ್ಕೊಂಡಿರ್ತಾರೆ. ನಾನಂತೂ ಆ ರೀತಿ ಒಂದು ಸ್ವಲ್ಪನೂ ಇಷ್ಟಪಡೋದಿಲ್ಲ. ಅದ್ರಲ್ಲಿ ತೋರಿಸ್ಕೊಳ್ಳೋ ಅಂಥದ್ದು ಏನಿದೆ ಅಲ್ವಾ? ನಾನು ಕರೆಕ್ಟಾಗಿ ನನ್ನ ಸ್ಯಾರಿ ಮ್ಯಾಚಿಂಗ್ ಏನು, ಗ್ರ್ಯಾಂಡ್ ಸ್ಯಾರಿ ಇದ್ದರೆ ಒಂದೇ ಒಂದು ಲಾಂಗ್ ಚೈನ್ ಮ್ಯಾಚ್ ಆದರೆ ಲಾಂಗ್ ಚೈನ್ ಹಾಕ್ಕೊಳ್ತೀನಿ. ಇಲ್ಲ ಇಲ್ಲ ಟೆಂಪಲ್ಸಿಗೆ ಏನಾದರೂ ಹೋಗೋದು ಒಂದು ಒಂದು ನೆಕ್ಲೆಸು ಈ ಥರದ್ದು ಅಷ್ಟೇ ಹಾಕ್ಕೊಳ್ತೀನಿ. ನನ್ನ ಮ್ಯಾಚಿಂಗ್ ಎಷ್ಟು ಬೇಕೋ ಅಷ್ಟೇ ಹಾಕ್ಕೊಳ್ತೀನಿ. ಸೊ ನಿಮಗೆಲ್ಲ ಏನು ಅನಿಸುತ್ತೆ, ನೀವು ಯಾವ ರೀತಿ ಹಾಕ್ಕೊಳ್ತೀರಾ? ಸೊ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಈಗ ನಮ್ಮ ಮಮ್ಮಿಗೆ ತೋರಿಸ್ತೀನಿ ಲಾಂಗ್ ಮಂಗಲ ಚೈನು. ಆ್ಯಕ್ಚುಲಿ ಬೈಸ್ಕೊಂಡಿದ್ದೀನಿ ನಾನು ಇದಕ್ಕೆ. ನಮ್ಮ ಅಮ್ಮಂಗೆ ಮುಡಿ ಕಟಿಂಗ್ ಮಾಡಿಸ್ಕೋಬೇಕು ಅಂತ ತುಂಬಾ ಆಸೆ ಇತ್ತು. ನನಗೆ ಅವಾಗ ಅಷ್ಟು ಐಡಿಯಾ ಇದ್ದಿದ್ದಿಲ್ಲ. ಬೇಡ ಮಮ್ಮಿ, ಇದನ್ನೇ ಎಲ್ಲರೂ ಮಾಡಿಸ್ಕೊತಿದ್ರು, ಅಂಜಲಿ ಕಟಿಂಗ್ ಅವಾಗ ಜಾಸ್ತಿ, ಇದನ್ನೇ ಮಾಡಿಸ್ಕೊಳ್ಳಿ ಮಾಡಿಸ್ಕೊಳ್ಳಿ ಅಂತೇಳಿ ನಮ್ಮ ಅಮ್ಮನ ಮುಂಚೆ ಕಟ್ಟಾಗಿತ್ತು, ರಿಂಗ್ಸ್ ಇತ್ತು. ಇದು ನಾಲ್ಕು ತೊಲ ಇದೆ ಈ ಚೈನ್ ಇದೆ ಅಲ್ಲ, ಇದು ನಾಲ್ಕು ತೊಲ ಇದೆ. ಈ ತಾಳಿ ಎರಡು ಅರ್ಧ ತೊಲ, ಎರಡು ಸೇರಿ ಅರ್ಧ ತೊಲ ಇದೆ, ನಾಲ್ಕೂವರೆ ತೊಲ ಇದೆ ಇದು ನಮ್ಮ ಅಮ್ಮಂದು. ಕರಿಮಣಿನ ತುಂಬ ಹಾಕ್ಸ್ಕೊಳ್ಳೋಕೆ ಇಷ್ಟ ಇತ್ತು. ಮಮ್ಮಿ ನೀನು ಡೈಲಿ ಸ್ಕೂಲಿಗೆ ಯೂಸ್ ಮಾಡ್ತೀಯ, ಕಟ್ಟಾಗುತ್ತೆ ಅಂತೇಳಿ ಪಾಪ ಇಲ್ಲಿ ಒಂದೇ ಒಂದು ಹಾಕ್ಸಿದ್ದೀನಿ. ಇನ್ನು ನಿಜವಾಗ್ಲೂ ತುಂಬ ಬೇಜಾರಾಗುತ್ತೆ ನನಗೆ ಈ ಮ್ಯಾಟ್ರಲ್ಲಿ, ಅವ್ರಿಗೆ ಇಷ್ಟ ಆಗಿದ್ದ ಥರದ್ದು ಮಾಡಿಸ್ಕೊಳ್ಳಿಲ್ವಲ್ಲ ಅಂತೇಳಿ. ಸೊ ಚೇಂಜ್ ಮಾಡಬೇಕು, ಪದೇ ಪದೇ ಏನು ಚೇಂಜ್ ಮಾಡೋದಿನ್ನು ಹೊಸದಲ್ಲ ಅಂತೇಳಿ ಸುಮ್ಮನೆ ಇದ್ದೀವಿ. ಬಟ್ ಇದನ್ನು ಚೇಂಜ್ ಮಾಡ್ತೀವಿ ನೆಕ್ಸ್ಟ್ ಇಯರ್ ಹಂಗೆ ಚೇಂಜ್ ಮಾಡಿ ಚೆನ್ನಾಗಿರೋದು ಒಂದು ಡಿಸೈನ್, ಅವರಿಗೂ ಮುಡಿ ಕಟಿಂಗ್ ಇಷ್ಟ, ಅದರಲ್ಲೇ ಇನ್ನೂ ಫ್ಯಾನ್ಸಿ ಥರ ಮಾಡಿಸೋದಕ್ಕೆ ಟ್ರೈ ಮಾಡ್ತೀವಿ. ಸೊ ಇದು ಇಷ್ಟ ಆಗದೇ ತಗೊಂಡಿರೋ ಮಾಂಗಲ್ಯ ಚೈನ್. ಇದು ಬಂದುಬಿಟ್ಟು ಅಂಜಲಿ ಕಟ್ಟಿಂಗ್. ನಂದು ಶಾರ್ಟ್ ಚೈನ್ ಇದೆಯಲ್ಲ, ಅದಕ್ಕೆ ನಮ್ಮಮ್ಮನ ಲಾಂಗ್ ಚೈನ್ ಮ್ಯಾಚ್ ಆಗುತ್ತೆ. ನನ್ನ ಲಾಂಗ್ ಚೈನ್ ಮುಡಿ ಕಟಿಂಗ್, ನಮ್ಮಮ್ಮನ ಶಾರ್ಟ್, ಅದಕ್ಕೆ ಶಾರ್ಟ್ ಮುಡಿ ಕಟಿಂಗೇ ತೊಗೊಂಡ್ರು ಅವರು. ನನಗೆ ಆಮೇಲೆ ಅನ್ನಿಸ್ತು, ಹೌದು ಅಮ್ಮನ ಮಾತು ಯಾಕೆ ಕೇಳಬೇಕು ಅಂತೇಳಿ ನನಗೆ ಅವಾಗ ಜ್ಞಾನೋದಯ ಆಯಿತು. ಹಾಗಾಗಿ ನನ್ನ ಮದುವೆ ಟೈಮಲ್ಲಿ ನಾನು ನಮ್ಮ ಮಮ್ಮಿ ಯಾವ ಡಿಸೈನ್ ಸೆಲೆಕ್ಟ್ ಮಾಡ್ತಾರೋ ಅದೇ ಅಂತೇಳಿ ನನ್ನ ಲಾಂಗ್ ಮಾಂಗಲ್ಯ ಚೈನ್ ಅವರೇ ಸೆಲೆಕ್ಟ್ ಮಾಡಿದ್ದು. ಅದರಲ್ಲೂ ಶಾರ್ಟ್ ಚೈನ್ ಹಠ ಮಾಡಿ ನಾನು ಎಡ್ವರ್ಟ್ ಮಾಡಿಕೊಂಡೆ. ನೋಡಿ, ಇದು Anjali cutting. So one bulb plus five, one plus five, ಇದನ್ನು ಒನ್ ಪ್ಲಸ್ ಒನ್ ಮಾಡಿಸಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಬಟ್ ಇದು ಒನ್ ಪ್ಲಸ್ ಫೈವ್ ಮಾಡಿಸಿದ್ದೀವಿ. ಬಟ್ ಚೆನ್ನಾಗಿದೆ, ಇದನ್ನು ಚೆನ್ನಾಗಿ ಕಾಣುತ್ತೆ ಹಾಕ್ಕೊಂಡಾಗ. ಡೈಲಿ ಯೂಸ್ ಮಾಡೋರಿಗಂತೂ ಸೂಪರಾಗಿದೆ. ಅಂದರೆ ಇದು ಏನು ಕೀಳೋದಿಲ್ಲ, ನೀವು ಹತ್ತಲ್ಲ ಇಪ್ಪತ್ತು ವರ್ಷ ಯೂಸ್ ಮಾಡಿದ್ರೂ ಸಹ ಈ ಡಿಸೈನ್ಗಳು ಮಾತ್ರ ಕೀಳೋದಿಲ್ಲ, ತುಂಬಾ ಚೆನ್ನಾಗಿದೆ. ಕೆಲವೊಬ್ಬರು ಇಲ್ಲೆಲ್ಲ ಲಕ್ಷ್ಮೀ ಇದು ಅದೆಲ್ಲ ಹಾಕಿಸ್ಕೊಳ್ತಾರೆ. ನನಗೆ ನಮ್ಮ ಮಮ್ಮಿಗೆ ಇಷ್ಟ ಆಗಲ್ಲ, ಸಿಂಪಲ್ ಆಗಿರಲಿ ಅಂತ ಮಧ್ಯದಲ್ಲಿ ಒಂದು ಗುಂಡಷ್ಟೇ, ನಂದು ನೋಡಿರ್ಬೋದು ನೀವು, ನಂದಕ್ಕೂ ಒಂದು ಗುಂಡಷ್ಟೇ ಹಾಕಿಸ್ಕೊಂಡಿರೋದು.
ಸೊ ಇಷ್ಟ ಆಗಿತ್ತು ಮಾಂಗಲ್ಯ ಸರಗಳ ಕತೆ. ಸೊ ನಿಮಗೆ ತೋರಿಸಿದ್ದೀನಿ ವ್ಲಾಗಲ್ಲಿ, ಯಾರು ಕೇಳಿದ್ರಿ ಅವ್ರ ನೇಮ್ ಏನೋ ನನಗೆ ಮರ್ತೋಗಿದೆ. ಸೊ ಈ ವ್ಲಾಗಲ್ಲಿ ತೋರಿಸಿದ್ದೀನಿ, ವ್ಲಾಗ್ ನೋಡಿಲ್ಲ ಅಂದರೆ ಮಿಸ್ ಮಾಡ್ಕೋಬೇಡಿ, ನೋಡಿ. ಎರಡು ಡಿಸೈನ್ ತೋರಿಸಿದ್ದೀನಿ. ಇನ್ನೂ ಈಗ ಫ್ಯಾನ್ಸಿ ಡಿಸೈನ್ಸ್ ಎಲ್ಲ ಬಂದಿದೆ. ಅಂದರೆ ನೀವು ಡೈಲಿ ಯೂಸ್ ಮಾಡ್ತೀರಾ ಅಂತ ಅಂದರೆ ಈ ರೀತಿ ಗಟ್ಟಿಯಾಗಿರ್ತಕ್ಕಂಥದ್ದು ತೊಗೊಳ್ಳಿ. ಯಾವಾಗಾದರೂ ಒಂದೊಂದು ಸಲ ಯೂಸ್ ಮಾಡೋದಾದರೆ ಫ್ಯಾನ್ಸಿಗೆ ಹೋಗಿ ಅಂತ ಹೇಳ್ತೀನಿ. ಸೊ ಎಸ್, ವ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ Subscribe ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. Thank you so much. ಮತ್ತು ವ್ಲಾಗ್ ಕಂಟಿನ್ಯೂ ಆಗುತ್ತೆ, ಸೊ ನೋಡ್ತಾ ಇರಿ. ಓಕೆ
ಫ್ರೆಂಡ್ಸ್, ಮೊನ್ನೆ ನಾನು ನೈಟ್ ಡ್ರೆಸ್ ಹಾಗೆ ಒಂದು ಡ್ರೆಸ್ದು ವಿಡಿಯೋ ಇನ್ಸ್ಟಾಗ್ರಾಮಲ್ಲಿ ಹಾಕಿದೆ. ತುಂಬಾ ಜನ ಲಿಂಕ್ ಕೇಳಿದ್ದೀರಾ. ಈ ವಿಡಿಯೋದಲ್ಲಿ ನಾನು ಇನ್ನೂ ಡೀಟೇಲ್ ಆಗಿ ಹೇಳ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ಈ ನೈಟ್ ಡ್ರೆಸ್ ಬಂದ್ಬಿಟ್ಟು ಜಸ್ಟ್ ನನಗೆ ತ್ರೀ ಫಿಫ್ಟಿ ರುಪೀಸ್ಗೆ ಆಫರ್ ಅಲ್ಲಿ ಸಿಕ್ಕಿದೆ. ಕ್ವಾಲಿಟಿ ವೈಸ್ ಹೇಳೋದಾದ್ರೆ ಸಕ್ಕದಾಗಿದೆ, ಹಾಗೆ ಫುಲ್ ಸ್ಲೀವ್ಸ್ ಇದೆ. ನನ್ಗಂತೂ ತುಂಬಾನೇ ಇಷ್ಟ ಆಯ್ತು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ನೀವು ನೋಡ್ತಾ ಇರ್ಬೋದು, ಈ ಡ್ರೆಸ್ ಎಷ್ಟು ಗ್ರ್ಯಾಂಡ್ ಆಗಿದೆ ಅಂದ್ರೆ ಜಸ್ಟ್ ನನ್ಗೆ ಐನೂರ ಮೂವತ್ತು ರೂಪಾಯಿ, ಫೈವ್ ತರ್ಟಿ ರುಪೀಸ್ಗೆ ಸಿಕ್ಕಿದೆ. ಅಂಡ್ ಸಕ್ಕದಾಗಿದೆ ಅಂತಾನೆ ಹೇಳ್ಬೋದು, ತುಂಬಾ ಗ್ರ್ಯಾಂಡ್ ಲುಕ್ ಇದೆ. ಲಿಂಕ್ ಈ ವಿಡಿಯೋದಲ್ಲೂ ಸಹ ಕೊಟ್ಟಿರ್ತೀನಿ, ನೀವು ನೋಡ್ಬೋದು. ಸೊ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ Subscribe ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. Thank you so much. See you in the next vlog. Bye.